ಹಾಯ್ ಹಲೋ, ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ನವಿಲು. ನಮ್ಮ ಮನೆ ಮುಂದೆ ಬಂದು ಬಾಗಿಲು ತೊಳಿತಾ ಇದ್ದೆ ಬೆಳಗ್ಗೆನೆ. ಸೊ ಆ ಬೆಳಗ್ಗೆನೆ ನೋಡಿದೆ, ನನಗೆ ತುಂಬ ಖುಷಿಯಾಗೋಯಿತು. ಬೆಳಗ್ಗೆ ಬಾಗಿಲು ತೊಳೆದು ರಂಗೋಲಿ ಬಿಡೋಣ ಅಂತ ರಂಗೋಲಿ ತೊಗೊಂಬಂದೆ, ಆ ಕಡೆಯಿಂದ ಬಂತು. ಸೊ ಅಲ್ಲಿ ನಾನು ಬ ಪಾತ್ರೆ ಎಲ್ಲ ತೊಳೆದು ನೈಟ್ ಅನ್ನ ಹಾಕಿರ್ತೀನಿ, ಅನ್ನ ತಿನ್ನೋಕೆ ಬಂದಿರಬಹುದು. ಆಮೇಲೆ ಏನಾದರೂ ಹಣ್ಣುಗಳು, ಆಮೇ ಏನಿದ್ರೂ ನಾನು ಆ ಕಟ್ಟೆ ಮೇಲೆ ಹಾಕ್ತೀನಿ. ಅದು ಕಾಂಪೌಂಡ್ ಇದೆ ನಮ್ಮ ಸೈಟ್ ಹತ್ರ, ಆ ಸೈಟ್ ಹತ್ರ ಕಾಂಪೌಂಡ್ ಮೇಲೆ ಹಾಕ್ತೀನಿ. ಈ ಅಳಿಲು, ಆಮೇಲೆ ಪಾರಿವಾಳ, ಹಕ್ಕಿಗಳು ಎಲ್ಲ ಬಂದು ತಿನ್ಕೊಂಡು ಹೋಗುತ್ತೆ. ಸೊ ಅದು ಅದೇ ಥರ ಈ ಕಡೆನೂ ಅನ್ನ ಹಾಕಿದ್ರೆ ಆ ಜಾಗದಲ್ಲೇ ನಾನು ಹಾಕ್ತೀನಿ, ಯಾವಾದರೂ ಬಂದು ತಿನ್ಕೊಂಡು ಹೋಗ್ತಾ ಇರುತ್ತೆ. ಆ ವಿಡಿಯೋ ಮಾಡೋಕ್ಕೂ ನನಗೆ ಖುಷಿ ಆಗುತ್ತೆ ನೋಡೋಕ್ಕೆ. ಸೊ ನನ್ನ ಅದೃಷ್ಟ ಇವತ್ತು ನೋಡಿರೋದು. ಡೈಲಿ ನೋಡ್ತೀನಿ, ದೂರದಿಂದ ನೋಡ್ತೀನಿ. ಬೇ ಈಗ ಹತ್ರ ನಮ್ಮ ಮನೆ ಮುಂದೆನೇ ಬಂತಲ್ಲ, ತುಂಬ ಖುಷಿಯಾಗೋಯ್ತು ನನಗೆ ನೋಡಿ. ಸೊ ಹಂಗೆ ವೀಡಿಯೋ ಮಾಡೋದು ನಿಧಾನಕ್ಕೆ, ಅದನ್ನು ಸೌಂಡ್ ಮಾಡ್ದಿರ ನಿಧಾನಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ಹಂಗೂ ನೋಡ್ಬಿಟ್ಟು ಓಡೋಗ್ಬಿಡ್ತದು. ಸೊ ಚೆನ್ನಾಗಿದೆ ಅಲ್ಲ? ಕಮೆಂಟ್ ಮಾಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ಅದು ತುಂಬ ಚೆನ್ನಾಗಿದೆ. Thank you for watching friends.